ಮೊದಲನಾಗಿ ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಇವತ್ತಿನ ದಿವಸ ಏನು ನಾವು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ, ಈ ನಮ್ಮ ಮುಸ್ಲಿಮ್ಸ್ ಟ್ರಸ್ಟ್ ಏನೋ ರಿಜಿಸ್ಟರ್ ಮಾಡಿಕೊಂಡು ನಮ್ಮ ಸಾದತುಲ್ಲಾ ಅವರು ಅಧ್ಯಕ್ಷರಾಗಿದ್ದಾರೆ, ಮತ್ತು ನಮ್ಮ ಸೆಕ್ರೆಟರಿ ಅಜೀಜ್, ಮತ್ತು ನಮ್ಮ ಉಪಾಧ್ಯಕ್ಷರು ಕಲಿಮುಲ್ಲಾ ಅವರು, ಮತ್ತು ನಾನು ಉಪಾಧ್ಯಕ್ಷ ಆಗಿದ್ದೀನಿ, ಮತ್ತು ನಮ್ಮೆಲ್ಲ 25 ಜನ ಸದಸ್ಯರಿದ್ದಾರೆ, ಮತ್ತು ಒಂದು 50 ಜನ ನಮ್ಮ ಮೆಂಬರು ಆಗಿದ್ದಾರೆ. ಮೊದಲನಾಗಿ ಇವತ್ತು ಏನು ಇವತ್ತು ಟ್ರಸ್ಟ್ ರಿಜಿಸ್ಟ್ರೇಷನ್ ಆಗಿದೆ, ಆ ಟ್ರಸ್ಟ್ ಬಗ್ಗೆ ಹೇಳಬೇಕು ಅಂದರೆ ಮೊದಲನೇ ನಮ್ಮ BML ಕಾಂತರಾಜ್ನವ್ರಿಗೂ ಮತ್ತು ನಮ್ಮ ನೆಲಮಂಗಲ ತಾಲೂಕು ಶಾಸಕರು ಏನಿದ್ದಾರೆ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಒಂದು 20-25 ವರ್ಷದಿಂದ ನಾನು ರಾಜಕೀಯದಲ್ಲಿದ್ದೀನಿ. ಆದರೆ ಈ ಥರ ನಮ್ಮ ಎನ್ ಶ್ರೀನಿವಾಸನವ್ರು ಏನಿದ್ದಾರೆ ಅವ್ರು ಗೆದ್ದ ಮೇಲೆ ಒಂದು ಒಳ್ಳೆ ಕೆಲಸ ಮಾಡಿದರು. ಯಾಕಂದರೆ ಇವತ್ತು ಏನು ನಾವು ಸೇರ್ಬಿಟ್ಟು ಏನು ಟ್ರಸ್ಟ್ ಮಾಡಿದ್ದೀವಿ, ಈಗ ಅವರಿಬ್ಬರೇ ಕಾರಣ ಅದಕ್ಕೆ. ಯಾಕಂದರೆ ಅವ್ರು ಗೆದ್ದ ಮೇಲೆ ಎಲ್ಲರೂ ಗೆಲ್ತಾರೆ, MLA ಆಗ್ತಾರೆ. ಆದರೆ ಯಾರೂ 25 ವರ್ಷದಿಂದ ಆ ಥರ ಮಾಡಿರಲಿಲ್ಲ. ಅದೇನು ಕೆಲಸ ಅಂದರೆ ಒಂದು ಒಳ್ಳೆ ಕೆಲಸ ಮಾಡಿದ್ದು ಎನ್ ಶ್ರೀನಿವಾಸ್ ಅವರು ಮತ್ತು ನಮ್ಮ ಕಾಂತರಾಜಣ್ಣವರು. ಗೆದ್ದ ಮೇಲೆ ಪ್ರತಿಯೊಬ್ಬರಿಗೆ ಗೌಡ್ರುಗಳಿಗೆ ಒಂದು ಸಂಘಟನೆ ಇದೆ, ಮುಸ್ಲಿಮ್ಸ್ ಸಂಘಟನೆ ಇರಲಿಲ್ಲ, ಮತ್ತು SC ST ಇದ್ದಾರೆ, ಬ್ರಾಹ್ಮಣ್ಸ್ ಇದ್ದಾರೆ, ಲಿಂಗಾಯತರು ಇದ್ದಾರೆ ನಮ್ಮ ನೆಲಮಂಗಲ ತಾಲೂಕಲ್ಲಿ. ಅದೇ ಥರ ನಮ್ಮ ಮುಸ್ಲಿಮ್ಸ್ ಬಾಂಧವರಿಗೆ ಇಡೀ ತಾಲೂಕಿಗೆ ಕರೆದ್ಬಿಟ್ಟು ಶಾಸಕರ ಮನೆಯಲ್ಲಿ ಕುಂಡಿಸ್ಕೊಂಡು, ನೋಡಪ್ಪ ಎಲ್ಲರಿಗೂ ನಾನು ಕರೆದ್ಬಿಟ್ಟು ಮಾತಾಡಿದ್ದೀನಿ, ನಿಮ್ಮ ಸಂಘಟನೆಯಿಂದ ಏನು ಕೆಲಸಗಳಿದ್ರೆ ಅಭಿವೃದ್ಧಿ ಮಾಡ್ಕೊಳ್ರಿ ಅಂತ ಅವ್ರು ಹೇಳಿದ್ರು. ಆವಾಗ ನಮಗೆ ಗೊತ್ತಾಯಿತು ನಮ್ಮ ಸಂಘಟನೆ ಇರಲಿಲ್ಲ ನಮ್ಮ ನೆಲಮಂಗಲ ತಾಲೂಕಿಗೆ. ಯಾಕಂದರೆ ನಾವು ನೆಲಮಂಗಲ ತಾಲೂಕಿಗೆ ನಾವು ಸೇರಬೇಕು ಅಂದರೆ ಅವರೇ ಕಾರಣ, ಅವರೇ ಕರೆಸಿದ್ದು. ಸಾದತುಲ್ಲಾ ಸರ್ ನನಗೆ ಗೊತ್ತಿರಲಿಲ್ಲ, ಕಲೀಮುಲ್ಲಾ ಗೊತ್ತಿರಲಿಲ್ಲ, ಗೊತ್ತಿತ್ತು ಆದ್ರೆ ದೂರ ದೂರ ಇದ್ವಿ. ಅವರೇ ಎಲ್ಲರಿಗೂ ಕರೆದ್ಬಿಟ್ಟು ನಮಗೆ ಒಂದು ಸಂಘಟನೆ ಮಾಡಿಕೊಂಡು ಇವತ್ತು ಏನು ನಮ್ಮ ತಾಲೂಕಿಗೆ ಅಭಿವೃದ್ಧಿ ಮಾಡಬೇಕು ಅಂತ ಅವರು ಸಲಹೆ ಕೊಟ್ಟರು. ಅದರಲ್ಲಿ ನಾವು ಈಗ ಟ್ರಸ್ಟ್ ಅಂತ ರಿಜಿಸ್ಟರ್ ಮಾಡಿ ಇವತ್ತು ಬಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಈ ಟ್ರಸ್ಟ್ ಉದ್ದೇಶ ಏನಂದರೆ, ಈಗ ನಮ್ಮ ನೆಲಮಂಗಲ ತಾಲೂಕಿಗೆ ಎಲ್ಲ ಜಾತಿ ಒಂದು ಟ್ರಸ್ಟ್ ಅವರು ಒಂದು ಸಂಘಟನೆ ಇದೆ. ಅದೇ ರೀತಿ ನಾವು ಇವತ್ತು ನಮ್ಮ ಮುಸ್ಲಿಮ್ಸ್ ಸಂಘಟನೆ ನಾವು ಮಾಡ್ಕೊಂಡಿದ್ದೀವಿ, ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ. ಇವಾಗ ಮಸೀದು ಕೆಲಸ ಇರಲಿ, ಎಜುಕೇಷನ್ ಇರಲಿ, ಮಶಾಣ ಇರಲಿ, ಏನೇ ಇರಲಿ, ಈ ಸಂಘಟನೆಯಿಂದ ಅವ್ರಿಗೆ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಶಾಸಕರ ಜೊತೆಯಲ್ಲಿದ್ದಾರೆ ಮಾಡೋಣ ಅಂತ ಒಂದು ಯೋಚನೆ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಿದ್ದೀವಿ. ಇವಾಗ ಕರೆಕ್ಟು ಕರೆಕ್ಟು
ಬೇತೆ ಕಡೆ ಎಲ್ಲ ಕಡೆ ಸುತ್ತಾಡಿ ನಿಮ್ಮ ಗಮನದಲ್ಲಿದೆ, ಯಾವ ಕೆಲಸಕ್ಕೆ ನೀವು ಜಾಸ್ತಿ ಒತ್ತು ಕೊಡ್ತೀರಿ ನಿಮ್ಮ ಸಂಘಟನೆಯಲ್ಲಿ, ಏನು ವಿಚಾರ?
ಕರೆಕ್ಟು. ಇವಾಗ ನಮ್ಮ ಶಾಸಕರು ಏನು ಹೇಳಿದ್ರು, ನಾನು ಹೇಳಿದ್ದೀನಿ ನಿಮಗೆ, ಕರೆದ್ಬಿಟ್ಟು ಒಂದು ಎಲ್ಲರಿಗೂ ಒಂದು ಒಂದು ಮಾಡಿದ್ದಾರೆ. ಇದ್ರ ಬಗ್ಗೆ ಏನೇನು ಕೆಲಸ ಆಗುತ್ತೆ, ಈ ಸ್ಕೂಲ್ ಬಗ್ಗೆ, ಮಶಾಣದ ಬಗ್ಗೆ, ಮದ್ರಸದ ಬಗ್ಗೆ, ಒಗ್ಬಟ್ಟು ಜಾಗ ಇರಲಿ ಅದ್ರ ಬಗ್ಗೆ, ಎಜುಕೇಷನ್ ಬಗ್ಗೆ, ಮತ್ತು ಊರು ಅಭಿವೃದ್ಧಿ ಬಗ್ಗೆ. ಈಗ ಅಭಿವೃದ್ಧಿ ಅಂದರೆ ನಿಮಗೆ ಗೊತ್ತಲ್ವಾ, ವಾಟರ್ದಿರಲಿ, ರೋಡ್ದಿರಲಿ, ಏನೇ ಇರಲಿ, ಇದು ನೀವು ಒಂದಾಗಿ ನೀವು ಏನೇನು ಬೇಕು ನಿಮ್ಮೂರಿಗೆ, ನಿಮ್ಮ ಸಂಘಟನೆಗೆ, ನಿಮ್ಮ ಸಂಸ್ಥೆಗೆ ಅಂತ ಅವ್ರು ಹೇಳಿದ ಮೇಲೆ ಅದು ನಾವು ಮಾಡ್ಕೊಂಡು ಕರ್ತವ್ಯ ನಮ್ಮದು. ಅವರು ಹೇಳಿದ ಮೇಲೂ ನಾವು ಮಾಡಲಿಲ್ಲ ಅಂದರೆ ನಮ್ಮಷ್ಟು ದೊಡ್ಡರು ಯಾರೂ ಇಲ್ಲ. ಆ ಉದ್ದೇಶದಿಂದ ಇದು ಟ್ರಸ್ಟ್ ನಾವು ರಿಜಿಸ್ಟರ್ ಮಾಡ್ಸಿದ್ದೀವಿ. ನೀವು ಹೇಳಿದ್ರ ಇದು ಟ್ರಸ್ಟು ಅದ್ರ ಅಭಿವೃದ್ಧಿ ಬಗ್ಗೆ ಇದು ಆ ಥರ ಏನಿಲ್ಲ. ಇವಾಗ ಏನು ನಾವು 25 ಜನ ಇದ್ದೀವಿ, ನಾವು ಆಲ್ರೆಡಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಇದ್ದೀವಿ, ಇದರಲ್ಲಿ ಮಾಜಿ ಮೆಂಬರ್ಗಳು ಇದ್ದೀವಿ. ಈ ಟ್ರಸ್ಟ್ ಅಂದ ತಕ್ಷಣ ಇಲ್ಲಿ ಏನು ಬೇರೆಯವರು ಏನು ಹೇಳ್ತಾರೆ ಅದಕ್ಕೆ, ಪ್ರತಿಯೊಬ್ಬರು ರಾಜಕೀಯದಲ್ಲಿ ಇರೋರೆ. ಈಗ ಕೆಲಸ ಮಾಡ್ಕೊಬೇಕು ಅಂದರೆ ಈಗ ನಮ್ಮ MLA ಸಾಹೇಬರು ಇವಾಗ ನಾವೇನು ಗೆಲ್ಸಿದ್ದೀವಿ, ಅವ್ರು ಏನೇನು ಅವ್ರ ಕೈಲಿ ಏನೇನಾಗುತ್ತೆ ಅದೆಲ್ಲ ಮಾಡಿಕೊಡ್ತೀನಿ ಅಂದಮೇಲೆ ಅದಕ್ಕೆ ನಾವು ಮಾಡಿಸ್ಕೊಬೇಕು ಜವಾಬ್ದಾರಿ ನಮ್ಮದು.